Hello friends, ಇದು ಹುಬ್ಳಿ ನರ್ಸ್ ವ್ಲಾಗ್ಸ್. ನಾನು ಹುಬ್ಳಿಯಿಂದ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇರೋದು portea ಅಂತ ಒಂದು ಕಂಪನಿಯಲ್ಲಿ ಹೋಮ್ nursing jobs. ನಾನು ಫಸ್ಟ್ ಟೈಮ್ Bangalore ಇಗೆ ಬಂದಾಗ ನನಗೊಂದು ಪೇಷಂಟ್ ಕೊಟ್ಟಿದ್ದರು. RT ನಗರದಲ್ಲಿ ಪೇಷಂಟ್ ಇತ್ತು. ಹೋಗ್ತಾ ಇದ್ದೆ, ರ್ಯಾಪಿಡೋದಲ್ಲಿ ಬುಕ್ ಮಾಡಿಕೊಂಡು ಹೋಗ್ತಾ ಇದ್ದೆ. Because Bangalore life ಹೊಸದು ನನಗೆ. ನೋಡ್ತಿರ್ಬೋದು ನೀವು Bangalore ಲ್ಲಿ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ನಿಮಗೆ ಯಾರಿಗಾದರೂ ಹೋಮ್ nursing jobs ಮಾಡೋದೇನಾದರೂ ಇದ್ದರೆ Bangalore ಲ್ಲಿ 40,000ವರೆಗೂ ನೀವು ಅರ್ನ್ ಮಾಡ್ಬೋದು ಪರ್ ಮಂತು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಲೊಕೇಶನ್ನು ಅಡ್ರೆಸ್ಸು ಎಲ್ಲ ಹೇಳ್ತೀನಿ ನಿಮಗೆ. Thank you. Finally near by ಅವ್ರ ಮನೆ ಹತ್ರನೇ ಇದ್ದೆ. ರ್ಯಾಪಿಡೋ ಬಿಲ್ಲು 128 ರುಪೀಸು. ಫೈನಲಿ ಅವ್ರ ಮನೆಗೆ ಬಂದೆ, ರೀಚ್ ಆದೆ. ಅವ್ರ ಮನೆಗೆ ಬಂದ ತಕ್ಷಣ ಅವ್ರ ಮನೇಲಿ ಎರಡು ನಾಯಿ ಮರಿಗಳಿದ್ದವು. ಇದು ಒಂದು, ಇನ್ನೊಂದಿದೆ. ಭಾಳ ಕ್ಯೂಟ್ ಕ್ಯೂಟ್ ಆಗಿತ್ತು. ಅವರು ವೆರಿ ರಿಚ್ ಫ್ಯಾಮ್ಲಿ ಇದ್ದರು. ಅವ್ರಿಗೆ ಜಸ್ಟ್ ಒಂದು IV injections ಇದ್ದವು. ಡೈಲಿ 3 ಟೈಮ್ಸು IV injections ಕೊಡೋದು ಅಷ್ಟೇ ನನ್ನ ಕೆಲಸ ಇತ್ತು. 2 ಡೇಸ್ ಅಷ್ಟೇ. ಅವರು ಕೇರ್ ಟೇಕರು ನನಗೆ ಜಸ್ಟ್ IV injections ಹಾಕೋಕ್ಕಂತ ಕರೆಸಿದ್ರು. ಆ ಕಡೆ ರಾಜಸ್ಥಾನ ಕಡೆದವರು. ಇದೊಂದು ನಾಯಿ ಮರಿ ಇದು ಇದೆ. ಇದು ಒಂದು ಒಳ್ಳೆ experience. Thank you. Subscribe, like and share.